ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಹೇಳುವುದು ಮುಖ್ಯನೋ ಅಥವಾ ಮಾಡುವುದು ಮುಖ್ಯನೋ ಅಂತ. ನೀವು ಹೇಳುವುದು ಒಂದು, ಮಾಡುವುದು ಇನ್ನೊಂದು ಅನ್ನೋ ಒಂದು ಜನಪ್ರಿಯ ಹಾಡನ್ನು ಕೇಳಿರಬೇಕಲ್ವಾ? ಅದೇ ಥರ. ಸೊ ನಮ್ಮ ಆಫೀಸ್ಗಳಲ್ಲಿ ಯಾವುದೇ ಮೀಟಿಂಗ್ ಆಗಲಿ ಏನೇ ಆಗಲಿ ಇತ್ತೀಚೆಗೆ ಎಲ್ಲದೂ ಕೂಡ AI artificial intelligence ಅಂತಲೇ ಶುರುವಾಗತ್ತೆ, AI artificial intelligence ಅಂತಲೇ ಎಂಡ್ ಆಗುತ್ತೆ. ಇವರೆಲ್ಲ ಈ ಥರ ಹಾರಾಟ ಮಾಡ್ತಾ ಇರೋದು ನೋಡಿ ನನಗೂ ಒಂದು ಸರ್ತಿ ಅನಿಸುತ್ತೆ, ಇರೋ ಇಂಟೆಲಿಜೆನ್ಸನ್ನೇ ನಾವು ಯೂಸ್ ಮಾಡೋಕ್ಕಾಗ್ತಾಯಿಲ್ಲ, ಇನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡ್ತಾರೆ ಅಂತ ಕೆಲವೊಂದು ಟೈಮ್ ತಮಾಷೆ ಮಾಡಬೇಕು ಅನಿಸುತ್ತೆ. ಯಾವುದೇ ಮೀಟಿಂಗ್ ತೊಗೊಳ್ಳಿ, ಏನೇ ತೊಗೊಳ್ಳಿ, AI ಇಟ್ಕೊಂಡು ಹಂಗೆ ಮಾಡ್ಬೋದು, AI ಇಟ್ಕೊಂಡು ಹಿಂಗೆ ಮಾಡ್ಬೋದು, ಏನು ಸ್ಕೈ is the limit. ನಿಮಗೆ 2000ದಲ್ಲಿ ಒಂಥರ .com bubble ಆದಾಗ ಇದೇ ಥರ ಒಂದು ಯುಫೋರಿಯಾ ಕ್ರಿಯೇಟ್ ಆಗಿತ್ತು ಅಂತ ಹೇಳ್ಬೋದು. Something .com, that .com, this .com ಅಂತ ಎಲ್ಲ ಶುರು ಮಾಡಿಕೊಂಡು ಒಂದು ಸರಿ ಮೇಲ್ ಹೋಗಿ ಎಲ್ಲ ಕೆಳಗಡೆ ಬಂದಿತ್ತು. ನೆನಪಿದೆ ನಿಮಗೆ, 25 ವರ್ಷದ ಹಿಂದೆ ಕೇವಲ. ಹಾಗೆ AI ವಿಚಾರಕ್ಕೆ ಬಂದಾಗ ಆಫೀಸ್ನಲ್ಲಿ ಅವರವರ ಕೆಪಾಸಿಟಿ ತಕ್ಕಂತೆ ಹಾರಾಟ ಮಾಡ್ತಾರೆ, ಎಗರಾಟ ಮಾಡ್ತವೆ. ಆಮೇಲೆ ಹೀಗೆ ಹಾಗೆ ಅನ್ನೋ ಒಂದು ಕಲ್ಪನೆಗಳಿಗೆ ಮಿತಿನೇ ಇಲ್ಲ. ಕಲ್ಪನೆ ಅಂದಾಗ ಒಂದು ನೆನಪಿಗೆ ಬರುತ್ತೆ. ಈಗ ನಾವು ಇತ್ತೀಚೆಗೆ ಏನೇ ಮಾಡಿದ್ರೂ we have to keep the innovation in mind ಅಂತ ಒಂದು ಧ್ಯೇಯವಾಕ್ಯ, something that we would like to keep thinking about. ಈಗ innovation ಅಂದರೆ ಏನು? You don't have to always launch a brand new product. You don't have to always think of something really really brand new. ಇರೋ ಕೆಲಸನ ಒಂದು ಹೊಸ ಕಲ್ಪನೆಯಿಂದ ಅಥವಾ ಒಂದು ನಾವೀನ್ಯತೆಯಿಂದ ಅದ್ರ ಜೊತೆಯಲ್ಲಿ ಒಂದಿಷ್ಟು ಹೊಸ ಶೋಧನೆ ಅಥವಾ ಸಂಶೋಧನೆ ಮಾಡಿ ಅದನ್ನು ಪ್ರಸ್ತುತಪಡಿಸಿದ್ರೆ ಅದನ್ನು ಕೂಡ ಒಂದು innovation ಅಂತಲೇ ಕರಿಬೋದು. ಈಗ let's come back to what we say versus what we do. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಪ್ರೊಫೆಷ್ನಲ್ ರಂಗದಲ್ಲಿರ್ಬೋದು ಅಥವಾ ಈ ಒಂದು ಪ್ರೈವೇಟ್ ಒಂದು ಖಾಸಗಿ ರಂಗದಲ್ಲಿರ್ಬೋದು ಅಥವಾ ಒಂದು ಕಮ್ಯುನಿಟಿ ವಿಚಾರದಲ್ಲಿರ್ಬೋದು, ನಾವು ಆಡೋ ಮಾತಿಗೆ ಮತ್ತು ನಾವು ಮಾಡೋ ಕೃತಿಗೆ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಈಗ ಇಂಗ್ಲೀಷಲ್ಲಿ there are ideas, ideas are dime a dozen ಅನ್ನೋ ಒಂದು ಮಾತು ಬರುತ್ತೆ. ಅದರಲ್ಲಿ ಆ ಐಡಿಯಾಗಳನ್ನು ಅದನ್ನು ಕ್ರೋಢೀಕರಿಸಿ, ಅದನ್ನು ಕೂಲಂಕಷವಾಗಿ ನೋಡಿ, ಅದನ್ನು ಪ್ರಸ್ತುತಪಡಿಸಿ, ಅದನ್ನು ಇಂಪ್ಲಿಮೆಂಟ್ ಮಾಡೋದಿದೆಯಲ್ಲ, that is where all the energy is needed, ಆ ಇಂಪ್ಲಿಮೆಂಟೇಷನ್, ಆ ಎಕ್ಸಿಕ್ಯೂಷನ್ಗೆ. ಹಾಗಾಗಿ ನಾವು ಮಾಡೋ ಕೃತಿ ಏನಿದೆ ಅದು ನಾವು ಆಡೋ ಮಾತಿನಕ್ಕಿಂತ ಅಥವಾ ನಾವು ಬರೆಯೋ ಬರವಣಿಗೆಗಿಂತ ಭಾಳ ದೊಡ್ಡ ವಿಚಾರದ್ದು. ಈಗ 10 ಮಾಡ್ತೀನಿ ಅಂತ ಹೇಳಿ ಒಂದನ್ನು ಮಾಡದೇ ಇದ್ದರೆ ಅದನ್ನು ಯಾರೂ ಮೆಚ್ಚೋದಿಲ್ಲ. ಆನ್ the other hand, ನೀವು ಏನು ಹೇಳಿ ಬಿಡಿ, ಕೊನೆ ಪಕ್ಷ ಒಂದು ಸಣ್ಣ ಒಂದು ಸೇವೆಯನ್ನು ಮಾಡಿದ್ರೆ, ಒಂದು ಕಾರ್ಪೊರೇಟ್ ರಂಗದಲ್ಲಿರ್ಬೋದು ಅಥವಾ ಒಂದು ಪ್ರೈವೇಟಾಗಿ ಅಥವಾ ಒಂದು ಕಮ್ಯುನಿಟಿನಲ್ಲಿ, that means a lot. ಅದಕ್ಕೋಸ್ಕರನೇ ದಾಸರು ಹೇಳಿದ್ದು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು ಅಂತ. ಈಗ ಇದರಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕಂಟ್ರಿಬ್ಯೂಷನನ್ನು ನಾವು ಏನು ವಾಲಂಟಿಯರ್ ಲೆವೆಲನ್ನು ನೋಡ್ತೀವಿ, ಎಲ್ಲರೂ ಮಾಡ್ಬೋದು. ಅದನ್ನ ಹಂಗೆ ಮಾಡ್ಬೋದಿತ್ತು, ಹಿಂಗೆ ಮಾಡ್ಬೋದಿತ್ತು ಅಂತ ನಾವೇನು ಹೇಳ್ತೀವಲ್ಲ, ಅದ್ರ ಬದಲಿಗೆ why don't we roll our sleeves and then do something about it. ಆ ಒಂದು ಮಾತನ್ನು ನಾನು ಯಾವಾಗಲೂ ಒತ್ತಿ ಹೇಳ್ತೀನಿ. ಈ ಕ್ರಿಯಾಶೀಲತೆ ಅಥವಾ ಕಾರ್ಯತತ್ಪರತೆ ಅಂತ ಏನಿದೆ ಅದು ಮಾತಾಡೋದಕ್ಕಿಂತ ಬರೆಯೋದಕ್ಕಿಂತ ಬಹಳ ಮುಖ್ಯ ಅಂತ. ನಮ್ಮಲ್ಲಿ ಒಂದಿಷ್ಟು ಜನ ಇದ್ದಾರೆ, ಅವರು ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿ ವಾಟ್ಸ್ಯಾಪ್ನಲ್ಲಿ ನುರಿತರಾಗಿರ್ತಾರೆ. ಅವರು ಅನೇಕ ಸಮಸ್ಯೆಗಳಿಗೆ ಸೊಲ್ಯೂಷನನ್ನು ಸಜೆಸ್ಟ್ ಮಾಡ್ತಾರೆ ವಾಟ್ಸ್ಯಾಪಲ್ಲಿ. ಅದು ಡೊಮೆಸ್ಟಿಕ್ ಇರ್ಬೋದು ಅಥವಾ ಇಂಟರ್ನ್ಯಾಷನಲ್ ಇವೆಂಟ್ ಇರ್ಬೋದು ಅಥವಾ ಟೆಕ್ನಾಲಜಿ ಇರ್ಬೋದು, ಯಾವುದೇ ಆಗಲಿ ಎಲ್ಲದಕ್ಕೂ ಒಂದು ವಾಟ್ಸ್ಯಾಪಲ್ಲಿ ಸೊಲ್ಯೂಷನ್ ಇರುತ್ತೆ. ವಾಟ್ಸ್ಯಾಪಲ್ಲಿ ಬರೆಯೋ ಐಡಿಯಾಗಳಲ್ಲಿ ಎಷ್ಟು ಮಟ್ಟಿನವು they really get implemented ಅಂತ ನೀವು ನೋಡಿದ್ರೆ ರಿಯಲಿ ಸ್ಮಾಲ್. ಯಾಕೆ ಅಂದರೆ ಆ ಐಡಿಯಾನ ಹೇಳೋದಕ್ಕೆ ಎಷ್ಟು ಎನರ್ಜಿ ಬೇಕೋ ಆ ಐಡಿಯಾನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಅದಕ್ಕಿಂತ ಬಹಳಷ್ಟು ಹೆಚ್ಚು ಎನರ್ಜಿ ಬೇಕು, ಆಮೇಲೆ ಸಾಕಷ್ಟು ಕೋಆರ್ಡಿನೇಷನ್ ಬೇಕು. ಈ ರೀತಿಯಲ್ಲಿ I always recommend, instead of saying let's at least do something ಅಂತ, what have you done about this, can you do something about it ಅನ್ನೋದು, ಆ ಡೂ ಅನ್ನೋ ಪದ ಇದೆಯಲ್ಲ, that needs to be stressed in every aspect of our conversation, professional ಆಗಿರ್ಬೋದು ಅಥವಾ ಪರ್ಸ್ನಲ್ ಆಗಿರ್ಬೋದು. ಈಗ ಆಫೀಸ್ನಲ್ಲಿ ಏನು ಮಾಡ್ತಾರೆ, ಒಂದು innovation ಅಥವಾ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಅಂದರೆ ಅದಕ್ಕೆ ಬೇಕಾದಷ್ಟು ಫಂಡ್ಸ್ ಕೊಡ್ತಾರೆ. ಸೊ ಇದು something that I have to observe in ಅಮೇರಿಕಾದಲ್ಲಿ. ಈಗ ನಿಮಗೆ ಕ್ಯಾಪಿಟಲಿಸ್ಟಿಕ್ ವ್ಯವಸ್ಥೆಯಲ್ಲಿ ಕ್ಯಾಪಿಟಲ್ ಹಾಕಿ ಕ್ಯಾಪಿಟಲ್ ತೆಗೆಯುವಂಥ ಏನೇ ಐಡಿಯಾಗಳಿದ್ರೂ ಅದಕ್ಕೆ ಹೆಚ್ಚು ಕುಮ್ಮಕ್ಕು ಕೊಡ್ತಾರೆ. ಸೊ ಈ AI ಅನ್ನೋದನ್ನು ಉಪಯೋಗಿಸ್ಕೊಂಡು I think we should all do something about it ಅಂತ. ಅಂದರೆ ಒಂದು 10 ಐಡಿಯಾ ತೊಗೊಂಡು ಅದರಲ್ಲೇ ಕ್ರೋಢೀಕರಿಸಿ ಕೆಲಸ ಮಾಡ್ತಾ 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 we could probably land on something big and great. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅಮೇರಿಕಕ್ಕೆ ಬಂದವರೆಲ್ಲರೂ ಕೂಡ ಒಂದಲ್ಲ ಒಂದಿನ ನಾವು ಒಂದು ಆಂಟ್ರಪ್ರಿನರ್ ಆಗ್ತೀವಿ, ನಮ್ಮದೇ ಒಂದು ಕಂಪ್ನಿ ಇರಬೇಕು ಅಂತ ಆಸೆ ಪಡೋದು ಅಥವಾ ಆ ಥರ ಕಲ್ಪನೆ ಮಾಡ್ಕೊಳ್ಳೋದು ಸಹಜ.
So it's never too late to do that ಅಂತ. ಯಾಕಂದರೆ ಪ್ರತಿಯೊಂದು 5-10 ವರ್ಷಕ್ಕೆ ಒಂದೊಂದು ಬದಲಾವಣೆ ಆಗ್ತಾ ಹೋಗುತ್ತೆ. ಈಗ 2022ರಲ್ಲಿ ನಿಮಗೆ ಜನರೇಟಿವ್ AI ಬಂತು. ಅದಕ್ಕಿಂತ ಮೊದಲು it was all about big data, data science. ಅದಕ್ಕಿಂತ ಮೊದಲು the mobile revolution was there. ಅದಕ್ಕಿಂತ ಹಿಂದೆ ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಬಂತು. ಅದ್ರ ಜೊತೆ ಜೊತೆಯಲ್ಲೇ ಬ್ಲಾಕ್ ಚೈನು, ಕ್ರಿಪ್ಟೋ ಕರೆನ್ಸಿ ಅಂತ ಬಂತು. ಸೊ ಈ ಬಿಟ್ವೀನ್ ಸೋಷಿಯಲ್ ಮೀಡಿಯಾ ರೆವಲ್ಯೂಷನಿಂದ ಹಿಡಿದು ಮಿಷಿನ್ ಲರ್ನಿಂಗು, ಡೇಟಾ ಸೈನ್ಸಿಂದ ಹಿಡಿದು then you bring into blockchain, crypto currency, internet of things ಅಂತ ಹಿಡ್ಕೊಂಡ್ರೆ there were so many use cases ನಮ್ಮ ಕಣ್ಣು ಮುಂದೆ ಆಗಿ ಹೋಗಿರೋದು. ಈ ಥರದನ್ನೆಲ್ಲದನ್ನು ಕೂಡ ನಾವು ನಮ್ಮ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಆಫೀಸ್ಗಳಲ್ಲಿ ಒಂದು ಲ್ಯಾಬ್ ಸೆಟ್ಟಿಂಗ್ನಲ್ಲಿ there is nothing wrong in trying it and testing it out. So ಆವಾಗ ಏನಾಗುತ್ತೆ, ಒಂದು ಐದಾರು ಐಡಿಯಾಗಳನ್ನು ಟ್ರೈ ಮಾಡ್ತಾ ಹೋದಾಗ ultimately one could become a success, and then even if it is a failure, it's not really a failure. You learn a lot to do with it. ಆಮೇಲೆ ಈಗ ಮೀಟಿಂಗ್ನಲ್ಲಿ ದೊಡ್ಡ ದೊಡ್ಡ ಎಕ್ಸಿಕ್ಯೂಟಿವ್ಸ್ಗಳು ಏನು ಹೇಳ್ತಾರೆ ಐಡಿಯಾಗಳು, those are all important. ಒಂದು ಸ್ಟ್ರಾಟಜಿ ವಿಚಾರದಿಂದ, ಒಂದು ವಿಷನ್ ವಿಚಾರದಿಂದ, ಒಂದು ಗೋಲು, ಒಂದು ಅಬ್ಜೆಕ್ಟಿವ್ ಸೆಟ್ಟಿಂಗ್, ಒಂದು ಲೀಡಿಂಗ್ ವಿಚಾರದಿಂದ those executives really add value. But ultimately ಆ ಐಡಿಯಾಗಳನ್ನು ತಗೊಂಡು where rubber meets the road, ಆ ಐಡಿಯಾಗಳು ಇಂಪ್ಲಿಮೆಂಟ್ ಆಗುತ್ತಲ್ಲ, ಅದು ಆ ಎಕ್ಸಿಕ್ಯೂಷನ್ is very important ಅಂತ ನನ್ನ ಅನಿಸಿಕೆ. ಸೊ ಈಗ ನೀವು ನಿಮ್ಮ ವ್ಯಾಲ್ಯೂನ ಮೂರು ಭಾಗ ಮಾಡ್ಕೊಳ್ಳಿ. ಒಂದು, you work on the strategy part. ಮತ್ತೊಂದು, you always have a vision or you lead up to a visionary. ಮೂರನೇದು, you think of implementing or executing. ಆವಾಗ ಏನಾಗುತ್ತೆ, ಈ ಎಕ್ಸಿಕ್ಯೂಷನ್ ಅಥವಾ ಇಂಪ್ಲಿಮೆಂಟೇಷನ್ ಅದು ಬಹಳ ಮುಖ್ಯ. ಅದೇ ಮೊದಲಿಗೆ ಹೇಳಿದಾಗೆ ಒಂದು ಕಾರ್ಯತತ್ಪರತೆ, ಒಂದು ಕ್ರಿಯಾಶೀಲತೆ, what you are doing and how you will do it, when will you do it, ಇದೆಲ್ಲ ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಸೊ ಇವತ್ತಿನ ತಾತ್ಪರ್ಯ ಏನು ಅಂದರೆ, ಎಲ್ಲರೂ ಕೂಡ AI ಅನ್ನೋ ಹೆಸರಿನಲ್ಲಿ ತಕದಮಿ ತಕಜೇಣು ಅಂತ ಕುಣಿತಾರೆ, ಹಾರಾಡ್ತಾರೆ. ಆ ಥರ ಎಲ್ಲರೂ ಕೂಡ ಮಾಡ್ಬೋದು. ಅದ್ರ ಬದಲಿಗೆ ಯಾವುದೋ ಒಂದು ಅಥವಾ ಎರಡು ಐಡಿಯಾ ತಗೊಂಡು ಅದರಲ್ಲಿ ಒಂದು ಇನೋವೇಟಿವ್ ಆಗಿ ಯೋಚನೆ ಮಾಡ್ತಾ ಒಂದು ಹೊಸ ಕಲ್ಪನೆ, ಒಂದು ಹೊಸ ಶೋಧನೆಯನ್ನು ಮಾಡಿ ನಮ್ಮ ನಮ್ಮ ರಂಗದಲ್ಲಿ ನಾವು ಏನಾದರೂ ಪ್ರಯತ್ನ ಪಟ್ಟು ಅದರಲ್ಲಿ ಯಶಸ್ಸನ್ನು ಕಂಡರೆ that would be worthwhile. ಹಾಗೆಯೇ ಇವತ್ತಿನ ಮತ್ತೊಂದು ತಾತ್ಪರ್ಯ ಏನು ಅಂದರೆ, ನಾವು ಆಡೋ ಮಾತಿಗಿಂತ, ನಾವು ಬರೆಯೋ ಬರವಣಿಗೆಗಿಂತ ನಾವು ಮಾಡೋ ಕೆಲಸಗಳು ಬಹಳ ಮುಖ್ಯ. What we do and what we don't, both are important. ಹಾಗಾಗಿ ಆ ಕ್ರಿಯಾಶೀಲತೆಗೆ ಹೆಚ್ಚು ಒತ್ತು ಕೊಡಬೇಕು. ಅದರ ಬದಲಿಗೆ ಸುಮ್ಮನೆ ನಾವು ಚರ್ಚೆ ಮಾಡ್ತೀವಿ, ಅಲ್ಲಿ ಇಲ್ಲಿ ವಾಟ್ಸ್ಯಾಪ್ನಲ್ಲಿ ಡಿಸ್ಕಸ್ ಮಾಡ್ತೀವಿ ಅಂದರೆ ಅದರ ಪರಿಣಾಮ ಏನಾಗುತ್ತೆ, ಲಾಸ್ಟ್ 6 ಮಂತ್ಸಿಂದ 1 ಇಯರ್ ಒಳಗಡೆ ಏನೇನು ಅಚೀವ್ ಮಾಡಿದ್ದೀವಿ ಅಂತ ನೋಡಿದಾಗ ಅದರ ರಿಸಲ್ಟ್ ತುಂಬ ಕಡಿಮೆ ಆಗುತ್ತೆ. ದೇರ್ಫೋರ್ ಈ ಕ್ರಿಯಾಶೀಲತೆ where it comes to implementing some idea, when it comes to doing something about a problem, ಅದು ಬಹಳ ಮುಖ್ಯ ಅನ್ನೋದು ಇವತ್ತಿನ ತಾತ್ಪರ್ಯ. Hope it helps.